ಭಾರತೀಯ ಕಿಸಾನ್ ಸಂಘದ ವತಿಯಿಂದ ತಾಲೂಕು ಅಭ್ಯಾಸ ವರ್ಗ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ತಾಲೂಕು ಅಭ್ಯಾಸ ವರ್ಗದ ಪ್ರಯುಕ್ತ ಗುಂಡ್ಲುಪೇಟೆಯ ಪಾರ್ವತಿ ಬೆಟ್ಟದಲ್ಲಿ ರೈತ ಸಂಘಟನೆಗಳು ಹಾಗೂ ರೈತರು ಸರ್ಕಾರದ ಯೋಜನೆಗಳನ್ನು ಹೇಗೆ ಪಡೆದುಕೊಳ್ಳಬೇಕು ಎಂಬುದರ ಕುರಿತು ರಾಜ್ಯ ಪದಾಧಿಕಾರಿಗಳಾದ ಯೋಗೇಂದ್ರ ಜಿ ಹಾಗೂ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ಶಿವಸ್ವಾಮಿ, ಗುಂಡ್ಲುಪೇಟೆ ತಾಲೂಕು ಘಟಕದ ಅಧ್ಯಕ್ಷರು ಹಾಗೂ ಜಿಲ್ಲಾ ಸಮಿತಿ ಉಪಾಧ್ಯಕ್ಷರಾದ ಹಂಗಳ ನಾಗೇಶ್ ರವರು ಭಾಗವಹಿಸಿ ರೈತರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಿದ್ರು. ವರದಿ ಗುಂಡ್ಲುಪೇಟೆ ಕುಮಾರ್.
ಒಂದು ಕಾರ್ಯಕರ್ತರ ಸಂಖ್ಯೆ, ಕಾರ್ಯಕರ್ತರ ಕ್ಷಮತೆ, ಶಕ್ತಿ, ಕಾರ್ಯಕರ್ತರ ಕ್ವಾಲಿಟಿ, ಇವು ಮೂರು ಅಗಾಧವಾಗಿ ಬೆಳೆದಾಗ ಭಾರತೀಯ ಕಿಸಾನ್ ಸಂಘ ದೊಡ್ಡದಾಗುತ್ತೆ. ಇದು ಮುಖ್ಯವಾಗಿ ಎರಡನೇ ಭಾಗ ಸಂಘಟನೆಯಲ್ಲಿ. ಆ ಸಮಿತಿಯ ಸಭೆಗಳು ಹೆಂಗ್ ನಡೀತವೆ, ಇದು ತುಂಬಾ ಚೆನ್ನಾಗಾಯ್ತು. ಮೊದಲನೇದಾಗಿ ಸಭೆನೂ ಹೀಗೆ ನಡೀಬೇಕು. ಒಂದು ಪ್ರಾರ್ಥನೆ, ಗೋಪೂಜೆ. ಪ್ರತಿ ನಾವು ತಾಲೂಕು ಸಮಿತಿನಲ್ಲೆಲ್ಲ ಗೋಪೂಜೆ ಮಾಡೋಕ್ಕಾಗಲ್ಲ, ಇರ್ಲಿ. ಈ ತರ ವಿಶೇಷ ಕಾರ್ಯಕ್ರಮಗಳಲ್ಲಿ ಗೋಪೂಜೆ ಮಾಡೋಣ. ಇನ್ನು ಉಳ್ದಂಗೆ ಸ್ವಾಗತ, ಪರಿಚಯ, ಆಮೇಲೆ ಈ ಅಜೆಂಡಾವನ್ನು ಓದಬೇಕು ಸಮಿತಿ. ಇವತ್ತಿನ ಅಜೆಂಡಾ ಅದು ಮತ್ತೆ ಕಳಿಸ್ತೀವಿ, ಅಧಿಕೃತವಾಗಿ ಇನ್ನೊಂದ್ಸರಿ ಓದಬೇಕು. ಅದ್ರ ಮೇಲೆ ಒನ್ ಬೈ ಒನ್ ಚರ್ಚೆ ಆಗಿ ನಿರ್ಣಯಗಳನ್ನು ತಗೊಂತ ಹೋಗ್ಬೇಕು. ಈ ತರ ನಡೆಯುತ್ತಾ ನಿಮ್ಮ ಸಮಿತಿ ಸಭೆ? ಬೈಲ ಓದ್ತೀರಾ? ಬೈಲ ಇರ್ಲಿಲ್ಲ ಅಂತ ಅಲ್ಲ, ಸಾರಿ, ಅಜೆಂಡಾ ಓದ್ತೀರಾ?
ಅಜೆಂಡಾ ಓದ್ತೀವಿ ಸರ್.
ಓದ್ತೀರಿ.
ಓದ್ತೀವಿ.
ಅದೇ ಅವ ಅಲ್ಲಿ ಕಲೆಕ್ಟ್ ಮಾಡ್ಕೊಂಡು ಓದ್ತೀರಿ, ಆ ಮೊಮೆಂಟ್ ಅಲ್ಲಿ ಕಲೆಕ್ಟ್ ಮಾಡ್ಕೊಂಡು ಓದ್ತೀರಿ ಅಲ್ವಾ? ಅದಾದ್ಮೇಲೆ ಚರ್ಚೆ ಮಾಡ್ತೀರಿ, ನಿರ್ಣಯ ತಗೊಂತೀರಿ.
ಅದ್ರ ಬಗ್ಗೆ ಚರ್ಚೆ, ನಿರ್ಣಯ.
ಸೊ ನಿರ್ಣಯವನ್ನ ನೀವು ಪುಸ್ತಕದಲ್ಲಿ ಬರೀತೀರಿ ಇಲ್ವೋ?
ಬರಿತೀವಿ ಸರ್.
ಬರೀತೀರಾ ಪುಸ್ತಕದಲ್ಲಿ?
ಬರಿತೀವಿ. ಹೌದು.
ಪುಸ್ತಕನ ಕಾರ್ಯದರ್ಶಿ ಮನೆಗೆ ತಗೊಂಡು ಹೋಗ್ತಾರ?
ಹೌದು ಹೌದು. ಇವಾಗ ನಮ್ದು ಆಫೀಸ್ ಇಲ್ಲ, ಮನೆಗೆ
ಆಫೀಸ್ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಆಫೀಸ್ ಇರ್ಲೇಬೇಕಲ್ಲ. ಒಂದ್ ಸಮಿತಿ ಅಂತಂದ್ರೆ, ಒಂದ್ ತಾಲೂಕ್ ಸಮಿತಿ ಅಂದ್ರೆ ಒಂದ್ ಕಾರ್ಯಾಲಯ ಇರ್ಲೇಬೇಕು. ಎಲ್ಲಾರಲ್ಲಿ ನೀವು ದೇವಸ್ಥಾನದಲ್ಲೋ ಅಥವಾ ಯಾರ್ದಾರು ಮನೆಯಲ್ಲಿ ಒಂದು ಮಂದಿರ ಆದ್ರೂ ಇರ್ಬೇಕು. ಕಾರ್ಯದರ್ಶಿ ಮನೆಯಲ್ಲೇ ಮಾಡಿ, ಏನ್ ತೊಂದ್ರೆ? ಕಾರ್ಯದರ್ಶಿ ತಗೊಂಡು ಹೋಗ್ತಾರೆ ಅಂತ ಸುಮ್ಮನೆ ಕೇಳಿದೆ ನಾನು. ಕಾರ್ಯದರ್ಶಿ ಮನೆಯಲ್ಲೇನೆ ಅಥವಾ ಅಧ್ಯಕ್ಷರ ಮನೆಯಲ್ಲೇನೆ ಒಂದು ಗೋದ್ರೇಜ್ನಲ್ಲಿ ನಿಮ್ಮ ಮೆಂಬರ್ಶಿಪ್ ರೆಸಿಪ್ಟ್ ಪುಸ್ತಕಗಳಿರ್ಬೋದು, ಅಥವಾ ನೀವು ಇಲ್ಲಿ ತನಕ ತಾಲೂಕು ಆಫೀಸು, ಗ್ರಾಮ ಪಂಚಾಯತ್ಗೆ, ಬೇರೆ ಬೇರೆ ಕಡೆ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿರುವಂತ ರೆಪ್ರೆಸೆಂಟೇಟಿವ್ ಅರ್ಜಿಗಳಿರ್ಬೋದು. ಆ ಅರ್ಜಿಗಳನ್ನೆಲ್ಲ ತಂದು ಫೈಲ್ ಮಾಡಿರ್ಬೇಕು. ಅದಕ್ಕೊಂದು ಫೈಲು ನೀವು ಡಿಪಾರ್ಟ್ಮೆಂಟ್ ವೈಸ್ ಫೈಲ್ ಮಾಡ್ಬೋದು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕೊಡ್ಬೋದು, ರೇಷ್ಮೆ ಇಲಾಖೆ ಕೊಡ್ಬೋದು,
ನಾನು ನಾಗೇಶ್ ಅಂತೇಳಿ, ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಉಪಾಧ್ಯಕ್ಷ. ನನ್ನ ವಾಸ್ತುಸ್ಥಳ ಹಂಗ್ಲ. ಹಾಗಾಗಿ ಇವತ್ತು ಪಾರ್ವತಿ ಬೆಟ್ಟದಲ್ಲಿ ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ್ಯದ ಅಭ್ಯಾಸ ವರ್ಗವನ್ನು ಮಾಡ್ತಾ ಇದ್ದೀವಿ. ತಾಲೂಕು ಅಭ್ಯಾಸ ವರ್ಗ ಇದು. ಅಂದರೆ ಗ್ರಾಮೀಣ ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಿದ್ದೀವಿ. ಆ ಸಮಿತಿನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಸೇರಿಸಿ 7 ಜನ ಸಮಿತಿ ಇರುತ್ತೆ. ಆ ಸಮಿತಿಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಈ ಒಂದು ಸನ್ನಿಧಿಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಗ್ರಾಮ ಸಮಿತಿಗಳನ್ನು ಕರೆದಿದ್ದೀವಿ. ಆ ಗ್ರಾಮ ಸಮಿತಿಗಳು ಇವತ್ತು ಈ ಅಭ್ಯಾಸ ವರ್ಗದಲ್ಲಿ ಭಾಗವಹಿಸಿದೆ. ಈ ಅಭ್ಯಾಸ ವರ್ಗಕ್ಕೆ ಆಂದೋಲನಾತ್ಮಕವಾಗಿ ಹೇಗೆ ಕಾರ್ಯಕ್ರಮವನ್ನು ಮಾಡಬೇಕು, ರೈತ ಯೂನಿಯನ್ಸು ರಚನಾತ್ಮಕವಾಗಿ ಹೇಗೆ ಮಾಡಬೇಕು, ಸಂಘಟನಾತ್ಮಕವಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಈ ವರ್ಗದಲ್ಲಿ ಹಾಸನದಿಂದ ಒಬ್ಬರು ಯೋಗೇಂದ್ರಜಿ ಅಂತ ಬಂದಿದ್ದಾರೆ. ಅವರು 2 ಅವಧಿಗಳನ್ನು ಇಲ್ಲಿ ರಚನಾತ್ಮಕ ಮತ್ತು ಆಂದೋಲನಾತ್ಮಕವಾಗಿ ತಗೊಳ್ತಾ ಇದ್ದಾರೆ. ಹಾಗೆ ವಿವಿಧ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕೋಶಾಧ್ಯಕ್ಷರು ಕೂಡ ಬಂದಿದ್ದಾರೆ. ಹಾಗೆ ಇದು ಹೇಗೆ ನಡೀಬೇಕು, ಸಂಘಟನೆ ಹೇಗೆ ಆಗಬೇಕು, ಸರ್ಕಾರದ ಸವಲತ್ತುಗಳು ಹೇಗೆ ರೈತರಿಗೆ ಸಿಕ್ಕಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಅಭ್ಯಾಸ ವರ್ಗಕ್ಕೆ ಗುಂಡ್ಲುಪೇಟೆ ತಾಲೂಕಿನ 20ಕ್ಕೂ ಹೆಚ್ಚು ಗ್ರಾಮ ಸಮಿತಿಗಳು ಭಾಗವಹಿಸಿದೆ. ಪ್ರತಿ ಗ್ರಾಮದಲ್ಲೂ ಕೂಡ ನಮ್ಮದು ಗ್ರಾಮ ಸಮಿತಿಗಳಿದೆ. ಹಾಗಾಗಿ ರೈತರ ಸಮಸ್ಯೆಗಳು ಬಂದಾಗ ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತೀವಿ. ಅಧಿಕಾರಿಗಳ ಹತ್ರ ಹೋಗಿ ಕೂತು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೋಸ್ಕರನೇ ನಾವೇ ಒಂದು ಸಂಘಟನೆಯನ್ನು ಮಾಡ್ಕೊಳ್ತಾ ಇದ್ದೀವಿ.